ಎಲ್ಲರಿಗೂ ನಮಸ್ಕಾರ ಬಂಧುಗಳೇ. ವೇದಿಕೆಯಲ್ಲಿ ಇವತ್ತು ಬಹಳ ಕೇಂದ್ರ ಬಿಂದುವಾಗಿ ರೈತರಿಗೆ ಸದಾ ಬೆನ್ನೆಲುಬಾಗಿ, ಅದು ಜಸ್ಟಿಸ್ ಆಗಿ ವಕೀಲರಾಗಿದ್ದಾಗಲಿಂದನೂ, ಜಡ್ಜ್ ಆಗಿದ್ದಾಗ ಮತ್ತು ಚೀಫ್ ಜಸ್ಟಿಸ್ ಆಗಿದ್ದಾಗ ಒರಿಸ್ಸಾಗೆ ಮತ್ತು ಸುಪ್ರೀಂ ಕೋರ್ಟ್ನ ಜಡ್ಜ್ ಆಗಿದ್ದಾಗಲೂ ಸದಾ ಕಾರ್ಮಿಕರ ಪರವಾಗಿ, ರೈತರ ಪರವಾಗಿ, ಮಹಿಳೆಯರ ಪರವಾಗಿ ತಮ್ಮ ಹೃದಯವನ್ನು, ಆ ಹೃದಯ ಮಿಡಿತ ಕೊಡ್ತಾ ಇದ್ದಂತ ಸನ್ಮಾನ್ಯ ಜಸ್ಟಿಸ್ ಗೋಪಾಲ್ ಗೌಡರು ಈ ವೇದಿಕೆಯಲ್ಲಿದ್ದಾರೆ. ಇವತ್ತು ಅವರು ಜಸ್ಟಿಸ್ ಗೋಪಾಲ್ ಗೌಡರಾಗಿ ಜೊತೆಗೆ ನಾವೇನು ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳ ಶಾಶ್ವತ ನೀರಾವರಿಗಾಗಿ ಏನು ಒಂದು ಆಂದೋಲನ ಶುರು ಮಾಡಿದೀವಿ, ಆ ಜಲಾಗ್ರಹ ಜಂಟಿ ಕ್ರಿಯಾ ಸಮಿತಿಯ ಅಧ್ಯಕ್ಷರಾಗಿಯೂ ಸಹ ಅವರಿವತ್ತು ನಮ್ಮ ಮುಂದೆ ಕೂತಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕವಾದಂಥ ವಂದನೆಗಳನ್ನು ಅರ್ಪಿಸ್ತಾ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ನನ್ನ Nelamangala ತಾಲೂಕಿನ ವಿವಿಧ ಪಕ್ಷಗಳ ಮುಖಂಡರು, ವಿವಿಧ ಸಂಘಟನೆಗಳ ಮುಖಂಡರು, ಕನ್ನಡ ಪರ ಸಂಘಟನೆಗಳ ನಾಯಕರು, ದಲಿತ ಪರ ಸಂಘಟನೆಗಳ ನಾಯಕರು, ರೈತ ಪರ ಸಂಘಟನೆಗಳ ನಾಯಕರು, ಮಹಿಳೆಯರು, ವಿದ್ಯಾರ್ಥಿಯರು, ಇವರೆಲ್ಲರಿಗೂ ನಾನು ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಮೊದಲನೇದಾಗಿ ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳಿಗೆ 5-6 ವರ್ಷದಿಂದ ಈ ತ್ಯಾಜ್ಯ ನೀರು ಹರಿತಾ ಇದೆ. ನಮ್ಮ ಜಿಲ್ಲೆಗಳ ಜನರನ್ನ ಎಬ್ಬಿಸ್ಲಿಕ್ಕೆ ನನಗೆ ಮತ್ತು ನನ್ನ ಸ್ನೇಹಿತರು ಇಲ್ಲಿ ಅನೇಕ ಜನ ಕೋಲಾರದಿಂದ ಬಂದಿದ್ದಾರೆ, ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದನೂ ಬಂದಿದ್ದಾರೆ. ಜಿಜಿಹಳ್ಳಿ ನಾರಾಯಣ ಸ್ವಾಮಿ ಅವರು, ರಾಮಶಿವಣ್ಣ ಅವರು, ನಮ್ಮ ನಾರಾಯಣ ಸ್ವಾಮಿ ಅವರು, ನನ್ನ ಸಹೋದರಿ ಸುಷ್ಮಾ ಶ್ರೀನಿವಾಸ್, ಇವರೆಲ್ಲ ನಮ್ಮ ಹೋರಾಟ ಸಮಿತಿಯ ಮುಖ್ಯಸ್ಥರು. ಇವರೆಲ್ಲರನ್ನ ಒಳಗೊಂಡು ನಮಗೆ ಈ ಯೋಜನೆಯ ಅಪಾಯವನ್ನ ತಿಳಿಸ್ಲಿಕ್ಕೆ ಸುಮಾರು 2.5-3 ವರ್ಷಗಳ ಕಾಲ ಸಮಯ ಹಿಡಿತು ಜನರಿಗೆ ಅರ್ಥ ಮಾಡಿಸ್ಲಿಕ್ಕೆ. ಆದರೆ ನೀವು ಇಷ್ಟು ಬೇಗ ಇದನ್ನ ಅರ್ಥ ಮಾಡ್ಕೊಂಡಿರೋದಕ್ಕೆ ನಿಮಗೆ ನಿಜವಾಗ್ಲೂ ನಾನು ಧನ್ಯವಾದಗಳನ್ನ ಮತ್ತು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಪ್ರಜ್ಞಾವಂತರಿದ್ದೀರಿ. ಮತ್ತು ಇಲ್ಲಿ ನಮ್ಮ ನೀರಾವರಿ ಹೋರಾಟ ಸಮಿತಿಯ ಉಪಾಧ್ಯಕ್ಷರಾದಂಥ ಮಳ್ಳೂರು ಹರೀಶ್ ರವರು ಇದ್ದಾರೆ. ಇಲ್ಲೆಲ್ಲೋ ಬಂದ್ರ ದೇವರಾಜ್ ಅವರು ಇದ್ದಾರೆ. ಇವರೆಲ್ಲರೂ ಸುಮಾರು 6-7 ವರ್ಷಗಳಿಂದ ಈ ಬೆಂಗಳೂರು ತ್ಯಾಜ್ಯ ನೀರನ್ನ ಈ ಭಾಗಕ್ಕೆ ಹರಿಸಿದ್ರೆ, ಅಂದ್ರೆ ನಮ್ಮ ಬರಪೀಡಿತ ಜಿಲ್ಲೆಗಳು ಅಂತೇಳಿ ನಾವೆಲ್ಲ ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳವರು ನಾವೇನಿದ್ದೀವಿ, ಸ್ವಾತಂತ್ರ್ಯದ ನಂತರ 75 ವರ್ಷಗಳಾದ್ರೂ ನಮಗೆ ಪರಿಶುದ್ಧವಾದಂತ ನೀರನ್ನು ಕೊಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದ್ರೆ ನಮಗೆ ಸುರಕ್ಷಿತವಾದಂತಹ ಕುಡಿಯುವ ನೀರು ಬೇಕು, ರೈತರಿಗೆ ಶಾಶ್ವತವಾದಂತಹ ನೀರಾವರಿ ಸೌಲಭ್ಯಗಳನ್ನು ಕೊಡಬೇಕು ಅಂತೇಳಿ ಸುಮಾರು 30 ವರ್ಷಗಳಿಂದ ನಾವು ಹೋರಾಟವನ್ನು ಮಾಡ್ತಾನೆ ಬರ್ತಾ ಇದ್ದೀವಿ. ಆದ್ರೆ ಸರ್ಕಾರಗಳು ಯೋಜನೆಗಳನ್ನು ಕೊಡ್ತಾ ಇದ್ದಾವೆ, ಸಾವಿರಾರು ಕೋಟಿ ರೂಪಾಯಿಗಳನ್ನ ಲೆಕ್ಕ ಕೊಡ್ತಾ ಇದ್ದಾವೆ. ಆದ್ರೆ ಇಲ್ಲಿಯವರೆಗೂ ಯಾರೊಬ್ಬರಿಗೂ ಒಂದು ಬೊಗಸೆ ಕುಡಿಯುವ ನೀರನ್ನು ಕೊಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಇವತ್ತಿನ ದಿನ ತ್ಯಾಜ್ಯ ನೀರಿನ ಬಗ್ಗೆ ಮಾತನಾಡಿದಂತ Nelamangala ದ ನಾಯಕರೆಲ್ಲ ಹೇಳ್ತಾ ಇದ್ರು, ಏನಪ್ಪಾ ತ್ಯಾಜ್ಯ ನೀರು, ಯಾರಿಗೋ ಕೆಲವರಿಗೆ ಅಯ್ಯೋ ಯಾವುದೋ ಒಂದು ನೀರು ಬರಲಿ ಅನ್ನುವಂಥ ಭಾವನೆ ಇರ್ತದೆ. ಆದ್ರೆ ಯಾಕೆ ಇಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ರೈತನಿಗೆ, ಪ್ರತಿಯೊಬ್ಬ ನಾಗರಿಕನಿಗೆ ಶುದ್ಧವಾದಂತ ಕುಡಿಯುವ ನೀರು, ಅವನ ಹೊಲಕ್ಕೆ ನೀರಾವರಿ ಒದಗಿಸಿಕೊಡುವಂಥದ್ದು ಸರ್ಕಾರದ ಆದ್ಯ ಕರ್ತವ್ಯ. ಅದನ್ನ ನಮ್ಮ ಸರ್ಕಾರಗಳು ಮರ್ತಿದ್ದಾವೆ. ಅದನ್ನ ನಾವು ಪದೇ ಪದೇ ಎಚ್ಚರಿಸುವಂತ ಕೆಲಸವನ್ನ ಮಾಡ್ತಾನೆ ಬರ್ತಾ ಇದೀವಿ. ಆದ್ರೆ ಇಲ್ಲಿಯವರೆಗೂ ಯಾವುದು ಫಲಪ್ರದ ಆಗಿಲ್ಲ. ಆದ್ರೆ ಇವತ್ತಿನ ದಿನ ದಯಮಾಡಿ ಆ ಸ್ಟೇಜ್ ಬಲಗಡೆ ಇರೋರು ಸ್ವಲ್ಪ ಸಮಾಧಾನವಾಗಿ ಸ್ವಲ್ಪ ಹೊತ್ತು ಸುಮ್ಮನೆ ಇದ್ರೆ ಆ ಮಜ್ಜಿಗೆ ಪಾಕೆಟ್ಗಳೆಲ್ಲ ಇನ್ನ ಈಗ ಶುರುವಾಗಿದೆ, ಆಮೇಲೆ ಕೊಡೋಣ ಸರ್. ಜನರ ಗಮನ ಬೇರೆ ಕಡೆ ಹೋಗ್ಬಿಡ್ತದೆ. ದಯಮಾಡಿ ಸ್ವಲ್ಪ ಹೊತ್ತು ಸಂಯಮದಿಂದ ಸಭೆಯನ್ನ ಯಶಸ್ವಿ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ. ಕುಡಿಯೋಣ ಇನ್ನೊಂದ್ ಸ್ವಲ್ಪ ಹೊತ್ತು. ಇಲ್ಲಿ 75 ವರ್ಷ ತುಂಬಿರ್ತಕ್ಕಂಥ ಜಸ್ಟಿಸ್ ಗೋಪಾಲ್ ಗೌಡ್ರೆ ನೀರು ಕುಡಿದೆ ಕೂತಿದ್ದಾರೆ ನಮ್ಮನ್ನೆಲ್ಲ ನೋಡ್ಕೊಂಡು. ನಮಗೆ ಯಾವ ಬಾಯಾರಿಕೆ? ದಯಮಾಡಿ ಗೊಂದಲ ಮಾಡಬೇಡಿ, ದಯಮಾಡಿ ಬಂದು ಎಲ್ಲರನ್ನು ಸಭೆ ಕಡೆ ಗಮನ ಕೊಡಿ. ಹರ್ಷ, ಸ್ವಲ್ಪ ಈ ಕಡೆ ಎಲ್ಲರನ್ನು ಕರೆಸಿ ಸರ್.
ದಯಮಾಡಿ ಎಲ್ಲ ವೇದಿಕೆ ಮುಂದೆ ಬನ್ನಿ. ದಯಮಾಡಿ ಹಿಂದೆ ಇರೋರು, ಸ್ಟೇಜ್ ಹಿಂದೆ ಇರೋರು ಎಲ್ಲ ವೇದಿಕೆ ಮುಂದೆ ಬನ್ನಿ. ನಿಮ್ಗೋಸ್ಕರ ಮಾಡ್ತಾರ ಕಾರ್ಯಕ್ರಮ ಇದು. ದಯಮಾಡಿ ಎಲ್ಲ ಯುವಕರು ವೇದಿಕೆ ಮುಂದೆ ಬನ್ನಿ. ಎಲ್ಲ ಯಾಕೆ ಇಷ್ಟು ಗಲಿಬಿಲಿ ಮಾಡ್ತಾ ಇದೀರಾ? ಎಲ್ಲ ಸಾವಧಾನವಾಗಿ ಇಷ್ಟೆಲ್ಲ ಸಂಯಮದಿಂದ ಇದ್ದೀರಾ. ದಯಮಾಡಿ ಎಲ್ಲ ಮುಂದಕ್ಕೆ ಬನ್ನಿ. ಕೇಶವಣ್ಣ, ಎಲ್ಲರನ್ನು ಮುಂದಕ್ಕೆ ಕಳ್ಸು. ಸಿದ್ದೋಣ,
ಮಜ್ಜಿಗೆ ನಿಲ್ಲಿಸಿ ಸರ್, ಪರವಾಗಿಲ್ಲ, ಇನ್ನೊಂದು ಅರ್ಧ ಒಂದು 1 ಅವರ್ ಕಾಯೋಣ, ಎಲ್ಲ ಮುಗೀತದೆ.
ಎಲ್ಲ ಆ ಕಡೆ ಗಮನ ಹೋಗುತ್ತೆ.